ಸ್ನೇಹಿತರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವೆ. ಅದರಲ್ಲೂ ಕೂಡ ಇಡೀ ರಾಜ್ಯಾದ್ಯಂತ ಕಾಂಗ್ರೆಸ್ನ ಒಂದು ಬಣ ರಾಜಕಾರಣ ದೊಡ್ಡ ಸಮಸ್ಯೆಯನ್ನು ತಂದಿಡ್ತಾ ಇದೆ. ಒಂದ್ ಕಡೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಕಾಂಗ್ರೆಸ್ ಶಾಸಕರು ಎರಡೆರಡು ಬಣಗಳಾಗಿದ್ದು, ಪರಸ್ಪರ ಒಂದು ಬಣ ಇನ್ನೊಂದು ಬಣದ ಮೇಲೆ ವಾಗ್ದಾಳಿಯನ್ನು ನಡೆಸೋದ್ರ ಮೂಲಕ ಕಾಂಗ್ರೆಸ್ಗೆ ತೀವ್ರ ಮುಜುಗರವನ್ನು ತಂದಿಡ್ತಾ ಇದೆ. ಇಂಥದ್ರಲ್ಲಿ ಕೋಲಾರ ಜಿಲ್ಲಾ ಕಾಂಗ್ರೆಸ್ನಲ್ಲಿ rameshkumar ಬಣ, ಇನ್ನೊಂದು ಕಡೆ ಆಹಾರ ಮತ್ತು ನಾಗರಿಕ ಪೂರೈಸ ಪೂರೈಕೆ ಸಚಿವರಾಗಿರ್ತಕ್ಕಂಥ ಈ ಕೆ ಎಚ್ ಮುನಿಯಪ್ಪನವರ ಬಣ ಅತ್ಯಂತ ಒಂದು ದೊಡ್ಡ ಮಟ್ಟದ ಜಟಾಪಟಿಗೆ ಇಳಿದಿದೆ. ಇತ್ತೀಚೆಗೆ ತಾನೇ ಕೆ ಎಚ್ ಮುನಿಯಪ್ಪನವರು rameshkumar ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಕೋಲಾರದ ಶಾಸಕ ಏನು kotturumanjunath ಅವರ ವಿರುದ್ಧ ಒಂದು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವ ಆಗ್ರಹವನ್ನ ಸಿದ್ದರಾಮಯ್ಯನವರು ಮುಂದೆ ಮಾಡಿದ್ರು. ಅದಾದ ನಂತರ ಇದೀಗ ಮತ್ತೊಬ್ಬ ಕೆ ಎಚ್ ಮುನಿಯಪ್ಪನವರ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಬಂಗಾರಪೇಟೆಯ ಶಾಸಕ ನಾರಾಯಣ ಸ್ವಾಮಿ ಅವರು ತಮ್ಮದೇ ಸರ್ಕಾರದ ವಿರುದ್ಧ ಅಸಮಾಧಾನವನ್ನು ಹೊರಹಾಕೋದ್ರ ಮೂಲಕ ರಾಜ್ಯ ಕಾಂಗ್ರೆಸ್ನಲ್ಲಿ ಯಾವಾಗ ಏನ್ ಬೇಕಾದರೂ ಆಗ್ಬೋದು ಅನ್ನುವ ಒಂದು ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಬಣ ರಾಜಕಾರಣದ ಕಾರಣಕ್ಕೆ ಜಿಲ್ಲೆಯ ಒಂದು ಅಭಿವೃದ್ಧಿ ಕುಂಠಿತವಾಗಿದೆ ಅನ್ನುವ ಏನು ಆಪಾದನೆಗಳು ಕೋಲಾರ ಜಿಲ್ಲೆಯಲ್ಲಿ ಕೇಳಿ ಬರ್ತಾ ಇದ್ದಾವೆ. ಈ ಆಪಾದನೆಗೆ ಸಂಬಂಧಪಟ್ಟಂತೆ ಈಗ ಬಂಗಾರಪೇಟೆಯ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅವರು ತಮ್ಮದೇ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ bairathisuresh ಅವರ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸೋದ್ರ ಮೂಲಕ ಕಾಂಗ್ರೆಸ್ಗೆ ಒಂದು ರೀತಿಯ ಮುಜುಗರವನ್ನು ತಂದಿಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ನಿಜಕ್ಕೂ ಕೂಡ ಆ ಕೋಲಾರ ಜಿಲ್ಲಾ ಕಾಂಗ್ರೆಸ್ನ ಬಣ ರಾಜಕಾರಣ ತಾರಕಕ್ಕೆ ಏರಿರೋದಾದ್ರೂ ಯಾಕೆ? ನಿಜಕ್ಕೂ ಕೂಡ ನಾರಾಯಣ ಸ್ವಾಮಿ bairathisuresh ಅವರ ವಿರುದ್ಧ ಮಾಡಿರ್ತಕ್ಕಂಥ ಆ ದೊಡ್ಡ ಆಪಾದನೆ ಏನು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಕಾಂಗ್ರೆಸ್ನಲ್ಲಿ ಬಣ ರಾಜಕಾರಣ ತಾರಕಕ್ಕೇರಿದೆ. ಕೆಲವೊಂದು ಜಿಲ್ಲೆಗಳಲ್ಲಂತೂ ಈ ಬಣ ರಾಜಕಾರಣ ಅನ್ನೋದು ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ. ಇದಕ್ಕೆ ಉದಾಹರಣೆ ತುಮಕೂರಿನಲ್ಲಿರ್ಬೋದು, ಕೋಲಾರದಲ್ಲಿರ್ಬೋದು, ದಾವಣಗೆರೆ ಜಿಲ್ಲಾ ಕಾಂಗ್ರೆಸ್ನಲ್ಲೂ ಕೂಡ ಎರಡು ಬಣಗಳಿದಾವೆ. ಈ ರೀತಿ ಸಾಕಷ್ಟು ಜಿಲ್ಲೆಗಳಲ್ಲಿ ಎರಡೆರಡು ಬಣಗಳನ್ನ ಮಾಡ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಶಾಸಕರು ಪರಸ್ಪರ ಒಂದು ಬಣದ ಮೇಲೆ ಇನ್ನೊಬ್ರು, ಇನ್ನೊಂದು ಬಣದ ಮೇಲೆ ಇನ್ನೊಬ್ರು ಕಾಲೆಳಿತಕ್ಕಂಥ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಆ ಕಾರಣಕ್ಕೆ ಒಗ್ಗಟ್ಟಾಗಿ ಜಿಲ್ಲೆಯ ಅಭಿವೃದ್ಧಿಗೆ ಅನುದಾನವನ್ನು ತರಬೇಕಾಗಿದ್ದ ತರಬೇಕಾಗಿದ್ದಂಥ ಕಾಂಗ್ರೆಸ್ ಶಾಸಕರಲ್ಲಿ ಭಿನ್ನಮತ ಇರತಕ್ಕಂಥದ್ದು. ಆ ಎಲ್ಲೆಲ್ಲಿ ಕಾಂಗ್ರೆಸ್ನಲ್ಲಿ ಬಣ ರಾಜಕಾರಣ ಇದೆಯೋ ಆ ಎಲ್ಲಾ ಜಿಲ್ಲೆಗಳ ಒಂದು ಅಭಿವೃದ್ಧಿ ಕುಂಠಿತ ಆಗಿರ ಆಗಿದೆ ಅನ್ನುವ ಒಂದು ಆಪಾದನೆಗಳು ಕೇಳಿ ಬರ್ತಾ ಇದ್ದಾವೆ.
ಇದರಲ್ಲಿ ಅತ್ಯಂತ ಪ್ರಮುಖವಾಗಿ ಕೋಲಾರ ಜಿಲ್ಲೆಯ ಕಾಂಗ್ರೆಸ್ನಲ್ಲಿ ಸ್ಪಷ್ಟವಾಗಿ ಎರಡು ಬಣ ಇದಾವೆ. ಅದು ಈಗಿಂದ ಅಲ್ಲ, ಸುಮಾರು ಹತ್ತು ವರ್ಷಗಳಿಂದಲೂ ಕೂಡ ಬಣ ರಾಜಕಾರಣ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಆ ಕೋಲಾರದಲ್ಲಿ ಸದ್ದು ಮಾಡ್ತಾ ಇದೆ. ಒಂದ್ ಕಡೆ ಕೋಲಾರ ಕಾಂಗ್ರೆಸ್ನ ಆರು ಶಾಸಕರ ಪೈಕಿ ಮೂರು ಜನ ಮಾಜಿ ಸ್ಪೀಕರ್ rameshkumar ಬಣದಲ್ಲಿ ಗುರುತಿಸಿಕೊಂಡಿದ್ದ ಗುರುತಿಸಿಕೊಂಡಿದ್ರೆ, ಇನ್ನು ಮೂರು ಜನ ಶಾಸಕರು ಈ ಕೆ ಎಚ್ ಮುನಿಯಪ್ಪನವರ ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ. ಇನ್ನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ bairathisuresh ಕೂಡ ಈ rameshkumar ಬಣದ ಪರವಾಗಿದ್ದು, ರಮೇಶ್ ಕುಮಾರ್ ಬಣದ ಶಾಸಕರ ಕ್ಷೇತ್ರಗಳ ಅಭಿವೃದ್ಧಿಗೆ ಸಾಕಷ್ಟು ಅನುದಾನವನ್ನು ಕೊಡ್ತಾ ಇದ್ದಾರೆ. ಆದರೆ ಕೆ ಎಚ್ ಮುನಿಯಪ್ಪ ಬಣದಲ್ಲಿರ್ತಕ್ಕಂಥ ಶಾಸಕರ ಕ್ಷೇತ್ರಗಳಿಗೆ ಒಂದು ನಯಾ ಪೈಸೆ ಅನುದಾನವನ್ನು ಕೊಡ್ತಿಲ್ಲ ಅನ್ನುವ ಆರೋಪಗಳು ಈಗ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದಾವೆ. ಇದೀಗ ಬಂಗಾರಪೇಟೆಯ ಶಾಸಕ ಎನ್ ಎಸ್ ನಾರಾಯಣ್ ನಾರಾಯಣಸ್ವಾಮಿ ಅವರು ನೇರವಾಗಿಯೇ ತಮ್ಮ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸೋದ್ರ ಮೂಲಕ ಕಾಂಗ್ರೆಸ್ನ ಬಣ ರಾಜಕಾರಣವನ್ನ ಮತ್ತೊಮ್ಮೆ ಹೊರಹಾಕಿದ್ದಾರೆ. ಇವರು ಅತ್ಯಂತ ವಿಶಿಷ್ಟವಾದ ಪದಗಳಲ್ಲಿ ತಮ್ಮ ಪರಿಸ್ಥಿತಿ ಕಾಂಗ್ರೆಸ್ನಲ್ಲಿ ಏನಾಗಿದೆ, ಕ್ಷೇತ್ರದಲ್ಲಿ ನನ್ನ ಪರಿಸ್ಥಿತಿ ಏನಾಗಿದೆ, ನಾನು ನಿಜಕ್ಕೂ ಕೂಡ ಈ ಕಾಂಗ್ರೆಸ್ನಲ್ಲಿ ಶಾಸಕನಾಗಿರೋದೇ ದೊಡ್ಡ ತಪ್ಪು ಅನ್ನುವ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಇದೀಗ ಅಚ್ಚರಿಯನ್ನ ಕಾರಣ ಅಚ್ಚರಿಯನ್ನ ಉಂಟು ಮಾಡಿದ್ದಾರೆ. ಸ್ನೇಹಿತರೆ, ಈ ಹಿಂದೆನೆ ಸಾಕಷ್ಟು ಕಾಂಗ್ರೆಸ್ನ ಹಿರಿಯ ಹಾಗೂ ಹೊಸದಾಗಿ ಗೆದ್ದಿದ್ದಂತಹ ಶಾಸಕರು ಸರ್ಕಾರ ನಮ್ಮ ಕ್ಷೇತ್ರಗಳ ಅಭಿವೃದ್ಧಿಗೆ ಅನುದಾನವನ್ನ ಕೊಡ್ತಾ ಇಲ್ಲ, ಇದೇ ರೀತಿ ಪರಿಸ್ಥಿತಿ ಮುಂದುವರೆದ ಮುಂದುವರೆದಿದ್ದರೆ ಜನ ನಮಗೆ ಸಿಕ್ ಸಿಕ್ಕಲ್ಲಿ ಕಲ್ಲಲ್ಲಿ ಹೊಡಿತಾರೆ ಅನ್ನುವ ಹೇಳಿಕೆಯನ್ನ ಕೊಟ್ಟಿದ್ರು. ಅದರಲ್ಲಿ ಪ್ರಮುಖವಾಗಿ nygopalakrishna ಅವರಿರ್ಬೋದು, ಇನ್ನೊಂದು ಕಡೆ ಕಾಂಗ್ರೆಸ್ನ ಹಿರಿಯ ಶಾಸಕರಾಗಿರ್ತಕ್ಕಂಥ ಕಾಗವಾಡದ raajukaage ಅವರಿರ್ಬೋದು, ಹಾಗೆಯೇ aalanda ದ ಶಾಸಕ ಬಿ ಆರ್ ಪಾಟೀಲ್ ಅವರಿರ್ಬೋದು, ಹೀಗೆ ಈ ರೀತಿ ಅನೇಕ ಕಾಂಗ್ರೆಸ್ನ ಹಿರಿಯ ಶಾಸಕರೇ ತಮ್ಮ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ರು. ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನವನ್ನು ಕೊಡದೆ ಹೋದ್ರೆ ನಾವು ಯಾಕೆ ಕ್ಷಣದಲ್ಲೂ ಬೇಕಾದರೂ ರಾಜೀನಾಮೆ ಕೊಡ್ತಕ್ಕಂಥ ನಿರ್ಧಾರಕ್ಕೆ ಬರ್ತೀವಿ ಅನ್ನುವ ಒಂದು ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ರು. ಇದೀಗ ಕೊಲ್ಲ ಕೋಲಾರ ಜಿಲ್ಲಾ ರಾಜಕಾರಣದಲ್ಲಿ ಈ ಕೆ ಎಚ್ ಮುನಿಯಪ್ಪ ಬಣವನ್ನ ಈ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ bairathisuresh ಸಂಪೂರ್ಣವಾಗಿ ಕಡೆಗಣಿಸ್ತಾ ಇದ್ದಾರೆ. ಆ ಕೆ ಎಚ್ ಮುನಿಯಪ್ಪ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ roopakalashashidhar ಇರ್ಬೋದು, ಕೆ ಎಚ್ ಮುನಿಯಪ್ಪನವ್ರು ಇರ್ಬೋದು, ಅದೇ ರೀತಿ ಬಂಗಾರಪೇಟೆ ಶಾಸಕ ಎನ್ ಎಸ್ ನಾರಾಯಣಸ್ವಾಮಿ ಅವರ ಕ್ಷೇತ್ರಗಳ ಅಭಿವೃದ್ಧಿಗೆ ಒಂದು ನಯಾ ಪೈಸವನ್ನು ಕೊಡದೆ ನಮ್ಮನ್ನ ತೀವ್ರ ಸಂಕಷ್ಟಕ್ಕೆ ಈ bairathisuresh ಅವರು ತಳ್ಳಿದ್ದಾರೆ ಅನ್ನುವ ಆರೋಪವನ್ನ ನಾರಾಯಣಸ್ವಾಮಿ ನೇರವಾಗಿ ಮಾಡಿದ್ದಾರೆ. ನಾರಾಯಣಸ್ವಾಮಿ ಹೇಳ್ತಾರೆ, ನಾನು ಕಾಂಗ್ರೆಸ್ನಲ್ಲಿ ಬಿ ಪಿ ಎಲ್ ಶಾಸಕನಾಗಿದ್ದೀನಿ, ಅಂದ್ರೆ ನನ್ನ ಕ್ಷೇತ್ರದ ಅಭಿವೃದ್ಧಿಗೆ ಒಂದು ನಯಾ ಪೈಸವನ್ನು ತರದೇ ಇರತಕ್ಕಂಥ ಅತ್ಯಂತ ಬಡ ಶಾಸಕನಾಗಿದ್ದೀನಿ. ಆದ್ರೆ ಇನ್ನೊಂದು ಕಡೆ ನಮ್ಮ ಕೋಲಾರ ಜಿಲ್ಲೆಯವರೇ ಆದಂತಹ N Y K Y ಯಾರು ನಂಜೇಗೌಡರವರ ಕ್ಷೇತ್ರಕ್ಕೆ ಸುಮಾರು ಎರಡು ಎರಡೂವರೆ ಸಾವಿರ ಕೋಟಿಯಷ್ಟು ಅನುದಾನವನ್ನ ಈ bairathisuresh ಅವರು ಬಿಡುಗಡೆ ಮಾಡೋದ್ರ ಮೂಲಕ ನಮ್ಮನ್ನ ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ. ಇದೇ ರೀತಿಯ ಕಡೆಗಣನೆ ಮುಂದುವರೆದಿದ್ದೆ ಆದ್ರೆ ನಾನು ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡೋದೇ ಸೂಕ್ತ ಅನ್ನುವ ತೀರ್ಮಾನಕ್ಕೆ ಬಂದಿದ್ದೀನಿ ಅನ್ನುವ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಕಾಂಗ್ರೆಸ್ ನಾಯಕರಲ್ಲಿ ಒಂದು ರೀತಿಯ ಆತಂಕವನ್ನ ತಂದೊಡ್ಡಿದ್ದಾರೆ. ಹೌದು ಸ್ನೇಹಿತರೆ, ಈ ನಾರಾಯಣ ಸ್ವಾಮಿ ಅವರು ಹೇಳ್ತಾರೆ, ನಾನು bairathisuresh ಅವರಿಗೆ ಬಕೆಟ್ ಹಿಡಿಯೋದಕ್ಕೆ ರೆಡಿ ಇಲ್ಲ, ನನ್ನ ವಿರುದ್ಧ ಸಾಕಷ್ಟು ಸುಳ್ಳುಗಳನ್ನು ಹೇಳಿ ನನ್ನ ವಿರುದ್ಧ ದ್ವೇಷ ಬರೋ ರೀತಿಯ ಒಂದು ಭಾವನೆಯನ್ನ ಈ ನಂಜೇಗೌಡರು ಉಂಟು ಮಾಡಿದ್ದಾರೆ. ಆ ಕಾರಣಕ್ಕೆ ನಂಜೇಗೌಡರ ಕ್ಷೇತ್ರಕ್ಕೆ ಸಾವಿರಾರು ಕೋಟಿ ರೂಪಾಯಿಗಳ ಅನುದಾನವನ್ನ ಕೊಡ್ತಾ ಇರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವ bairathisuresh ನನ್ನ ನಾನೇನಾದ್ರೂ ಅನುದಾನವನ್ನ ಕೇಳಕ್ ಹೋದ್ರೆ ನನ್ನನ್ನ ಕ್ಯಾರಿ ಅನ್ನೋದಿಲ್ಲ, ನನ್ನನ್ನು ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ. ಆ ಕಾರಣಕ್ಕೆ ನಾನು ನನ್ನ ಕ್ಷೇತ್ರದ ಮತದಾರರಿಗೆ ಮುಖವನ್ನು ಕೂಡ ತೋರಿಸೋದಿಕ್ಕೆ ಆಗ್ತಿಲ್ಲ. ಇದೇ ರೀತಿಯ ಪರಿಸ್ಥಿತಿ ಮುಂದುವರೆದ್ರೆ ನಾನು ಒಂದು ದೊಡ್ಡ ರಾಜಕೀಯ ನಿರ್ಧಾರವನ್ನು ತೆಗೆದುಕೊಳ್ತೀನಿ, ಆ ಮೂಲಕ ನನ್ನ ಶಾಸಕ ಸ್ಥಾನಕ್ಕೂ ಕೂಡ ರಾಜೀನಾಮೆಯನ್ನು ಕೊಡ್ತೀನಿ ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಇದೀಗ ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೊಂದು ಹೊಸ ತಲ್ಲಣವನ್ನ ತಂದಿಟ್ಟಿದ್ದಾರೆ. ಸ್ನೇಹಿತರೆ, ಈ ಸರ್ಕಾರ ಬಂದು ಸುಮಾರು ಮೂವತ್ತು ತಿಂಗಳ ಅವಧಿ ಮುಗಿ ಮುಗಿ ಮುಗಿತಾ ಬರ್ತಾ ಇದೆ. ಈ ಒಂದು ಅವಧಿ ಮುಗಿದ್ರೂ ಕೂಡ ಈ ಕಾಂಗ್ರೆಸ್ ಶಾಸಕರ ಕ್ಷೇತ್ರಗಳಿಗೆ ಅಭಿವೃದ್ಧಿಗೆ ಅನುದಾನ ಸಿಗದೆ ಇರತಕ್ಕಂಥದ್ದು ಆ ಕ್ಷೇತ್ರಗಳ ಮತದಾರರಿಗೆ ತೀವ್ರ ಒಂದು ನಿರಾಸೆಯನ್ನ ತಂದಿದೆ. ಇದೇ ಕಾರಣಕ್ಕೆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಸಾಕಷ್ಟು ಶಾಸಕರು ತಮ್ಮ ಕ್ಷೇತ್ರಗಳ ಪ್ರವಾಸವನ್ನ ಕೈಗೊಳ್ಳೋದಕ್ಕೂ ಕೂಡ ಹಿಂದೇಟನ್ನ ಹಾಕ್ತಿದ್ದಾರೆ. ಒಂದು nygopalakrishna ಒಂದ್ ಕಡೆ ಹೇಳ್ತಾರೆ, ನಾನೊಬ್ಬ ಹಿರಿಯ ಶಾಸಕನಾಗಿದ್ರು ಕೂಡ ಒಂದು ರಸ್ತೆ ಹಾಗೂ ಚರಂಡಿಯನ್ನ ರಿಪೇರಿ ಮಾಡೋದಕ್ಕೆ ಅನುದಾನವನ್ನ ನನಗೆ ತರೋದಕ್ಕೆ ಆಗ್ತಿಲ್ಲ ಅನ್ನುವ ಹೇಳಿಕೆಯನ್ನ ಕೊಟ್ಟಿದ್ರು. ಇನ್ನೊಂದ್ ಕಡೆ raajukaage ಅವರಂತೂ, ನಾನು ಈ ಈ ರೀತಿ ಅನುದಾನ ಕೊರತೆ ಆದ್ರೆ ನನ್ನ ಕ್ಷೇತ್ರಕ್ಕೆ ಹೋದ್ರೆ ಜನ ನನಗೆ ಏನ್ ಸಿಗುತ್ತೋ ಅದ್ರಲ್ಲಿ ತಗೊಂಡು ಹೊಡೆದು ಹೊಡಿತಾರೆ, ಇಂಥ ಸರ್ಕಾರದಲ್ಲಿ ಇರೋದು ಒಂದೇ, ರಾಜೀನಾಮೆಯನ್ನ ಕೊಡೋದು ಒಂದೇ, ನಾನು ಇದೇ ರೀತಿ ಪರಿಸ್ಥಿತಿ ಮುಂದುವರೆದ್ರೆ ರಾಜೀನಾಮೆಯನ್ನ ಕೊಡ್ತೀನಿ ಅನ್ನುವ ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಇದೀಗ ಆ ಹಿರಿಯ ಶಾಸಕರ ಸಾಲಿಗೆ ಬಂಗಾರಪೇಟೆಯ ಶಾಸಕ N Y Narayana Swamy K Y N S Narayana Swamy ಅವರು ಸೇರೋದ್ರ ಮೂಲಕ ಇದೀಗ ಕಾಂಗ್ರೆಸ್ನಲ್ಲಿ ಎಲ್ಲವೂ ಕೂಡ ಸರಿಯಾಗಿಲ್ಲ, ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಭಿನ್ನಮತ ಯಾವುದೇ ಕ್ಷಣದಲ್ಲೂ ಕೂಡ ಸ್ಫೋಟ ಆಗ್ಬೋದು ಅನ್ನುವ ಒಂದು ಮಾಯ ಮುನ್ ಮುನ್ಸೂಚನೆ ಸಿಗ್ತಾ ಇದೆ. ಒಂದ್ ಕಡೆ ರಾಜ್ಯ ನಾಯಕತ್ವದ ಬದಲಾವಣೆ ಕೂಗು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದ್ರೆ, ಇನ್ನೊಂದ್ ಕಡೆ ಜಿಲ್ಲಾ ಉಸ್ತುವಾರಿ ಸಚಿವರ ಕಡೆಗಣನೆ ಇದೀಗ ಕಾಂಗ್ರೆಸ್ ಶಾಸಕರನ್ನ ಒಂದ್ ರೀತಿ ಅಸಮಾಧಾನಕ್ಕೆ ತಂದು ನಿಲ್ಲಿಸಿದೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದಾವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ ಕಾಂಗ್ರೆಸ್ನ ಈ ಬಣ ರಾಜಕಾರಣ ಸರ್ಕಾರದ ಪತನಕ್ಕೆ ಕಾರಣವಾಗುತ್ತಾ, ಆ ಮೂಲಕ ಕಾಂಗ್ರೆಸ್ ಶಾಸಕರ ಅಸಮಾಧಾನ ದೊಡ್ಡ ಮಟ್ಟದಲ್ಲಿ ಸ್ಫೋಟಗೊಳ್ಳುತ್ತಾ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.